Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ಬುಳಸಾಗರ ಗ್ರಾಮದ ಅಡಿಕೆ ವ್ಯಾಪಾರಿಗಳು ಕಲ್ಲಾಪುರದ ಬಳಿ ಅಡಿಕೆ ವ್ಯಾಪಾರಕ್ಕೆಂದು ತೆರಳಿದಂಥ ಸಂದರ್ಭದಲ್ಲಿ ಇನೋವಾದಿಂದ ಆಗಮಿಸಿದ ಅಪರಿಚಿತರು ಸುಮಾರು ಹದಿನೇಳು ಲಕ್ಷ ರೂಪಾಯಿಗಳ ಹಣವನ್ನು ಲಪಟಾಯಿಸಿದ ಆ, ಒಂದು ಘಟನೆ ಸೋಮವಾರ ಜೋಳದಾಳ್ ಗ್ರಾಮದ ಬಳಿ ನಡೆದಿದೆ. ಅಪರಿಚಿತರು ಇನೋವಾ ಕಾರ್ನಲ್ಲಿ ಬಂದು ಮುಂದೆ ತೆರಳುತ್ತಿದ್ದ ಬೊಲೆರೋ ವ್ಯಾನನ್ನು ಅಡ್ಡಗಟ್ಟಿ ಹಣವನ್ನು ದೋಚಿರುವುದಾಗಿ ದೂರಿನಲ್ಲಿ ತಿಳಿಸಲಾಗಿದೆ. ಈ ವಾಹನ ಚಲಿಸಿದ ಒಂದು ವಿಡಿಯೋ ಸಿ ಸಿ ಟಿ ವಿಯಲ್ಲಿ ಒಂದು ದಾಖಲಾಗಿದ್ದು, ಈ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಪ್ರಾರಂಭಿಸಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿ.
ನಿಲ್ಸಿದ್ವಿ, ಸ್ಲೋ ಮಾಡಿದ್ವಿ. ನಾವಿನ್ನೂ ಗಾಡಿ ಬಿಟ್ಟು ಇಳ್ದಿದ್ದಿಲ್ಲ. ಅವಾಗ ನಿಲ್ಸಿದ ತಕ್ಷಣ ಹಿಂದ್ಗಡೆಯಿಂದ ಇನೋವಾ ಕಾರ್ನಲ್ಲಿ ಬಂದು, ಅವ್ರದ್ದು ಗಾಡಿ ಇನ್ನೂ ನಿಲ್ಲಿಸಿಲ್ಲ, ನಿಲ್ಸೋಕ್ಕಿಂತ ಮುಂಚೆನೇ ಬಂದು ಇಳಿದು ಬಂದು ಡ್ರೈವರ್ ಹತ್ರ, ನಮ್ಮ ಅಣ್ಣನ ಹತ್ರ ಬಂದು ಚಾಕು ಹಿಡ್ಕೊಂಡು, ಅವ್ರಿಗೆ ಇಲ್ಲಿ ಕುತ್ತಿಗೆ ಚಾಕು ಹಿಡ್ಕೊಂಡು, ಹೊಟ್ಟೆ ಚಾಕು ಹಿಡ್ಕೊಂಡು ನಿಂತ್ಕೊಂಡು ಅವ್ರು ನಿಂತ್ಕೊಂಡ್ಮೇಲೆ ನಾವು ಬಗ್ ನೋಡಿದೆ ಹಿಂಗೆ.
ಹ್ಞೂ
ಅಲ್ಲಿ ಮುಂದೆ ಬಗ್ ನೋಡಿದಾಗ ನನ್ನ ಕಡೆ ಇನ್ನೊಬ್ಬ ನೋಡ್ದ. ಆಮೇಲೆ ನಾನು ಹಿಂಗೆ ಇದ್ನಿ, ಇಬ್ರಿಗೂ ಇಳಿಯಕ್ಕೆ ಬಿಡ್ಲಿಲ್ಲ. ಅವ್ನು ಚಾಕು ಹಿಡ್ಕೊಂಡು ಅಲ್ಲೇ ನಿಂತ್ಕೊಂಡ, ಕೆಳಗೆ ಇಳಿಯಕ್ಕೆ ಬಿಡ್ಲಿಲ್ಲ. ಅವ್ನು ಆ ಕಡೆ ತಿರ್ಕೊಂಡ. ಅವಾಗ ನಾನು ಹೆಂಗೆಂಗೋ ಮಾಡ್ಕೊಂಡು ಕೆಳಗೆ ಇಳಿದೆ.
ಇಳಿದ್ವಿ ನಾವು ಕೆಳಗಡೆ ಇಳಿದು.
ಕೆಳಗೆ ಇಳ್ದು ಇನ್ನೇನು ಅವ್ರ ಹತ್ರ ಹೋಗ್ಬೇಕು ಅಂತ ಹೋಗ್ತಿದ್ದೆ, ಮತ್ತೆ ಓಡಿಸ್ಕೊಂಬಂದ ನನಗೆ ಚಾಕು ಹಿಡ್ಕೊಂಡು. ಅದು ಓಡಿಸ್ಕೊಂಬಂದ್ಮೇಲೆ ಮತ್ತೆ ಹೆಂಗೆ ಮಾಡಿದೆ ಅಂದರೆ, ಫೋಟೋ ತಗೊಳೋಣ ಅಂತ ಫೋನ್ ತಗೊಳಕ್ ಹೋದೆ. ಹಂಗಾದ್ರೂ ಬಿಡಲಿಲ್ಲ, ಮತ್ತೆ ಬೆನ್ನ ಹತ್ಕೊಂಡು ಓಡಿಸ್ಕೊಂಬಂದ. ಹಿಂದೆ ಓಡಿಸ್ಕೊಂಬಂದ್ಮೇಲೆ ನಾ ಹಿಂದ್ಗಡೆ ಹೊಡೆ ಹೋದ್ವಿ. ಆಮೇಲೆ ಗಾಡಿಯಿಂದ ದುಡ್ಡು ತಗೊಂಡು ಹಂಗೆ ಹೋದ್ವಿ.
ಹ್ಞೂ ದುಡ್ಡಿತ್ತು ಹೆಂಗೆ ಗೊತ್ತಾಯ್ತು ಅದು ನಿಮ್ಗೆ ಗೊತ್ತಾಯ್ತು?
ಅದು ನನಗೆ ಗೊತ್ತಿಲ್ಲ.
ಬ್ರೋಕರ್
ಏನು ಕನ್ನಡ ಮಾತಾಡ್ತಿದ್ರು, ಏನು ಮಾತಾಡ್ತಿದ್ರು?
ಹ್ಞೂ ಸರ್, ಕನ್ನಡ ಮಾತಾಡ್ತಾರೆ.
ಕನ್ನಡ ಮಾತಾಡ್ತಿದ್ರು.
ಹ್ಞೂ
ಮುಖಕ್ಕೆ ಮಾಸ್ಕ್ ಹಾಕಿದ್ರು. ನಮ್ಮ ಕಡೆ ಬಂದಿದ್ನಲ್ಲ ಅವನು, ಮುಖಕ್ಕೆ ಮಾಸ್ಕ್ ಹಾಕಿದ್ದ.
ಹಾಂ. ಗಾಡಿ ಪಾಸಿಂಗು ಹೆಂಗೆ, ಅದು ಕಲರ್ ಏನಿತ್ತು ಏನು?
ಗಾಡಿ ಸಿಲ್ವರ್ ಕಲರ್ ಇತ್ತು. ನಂಬರ್ ಪ್ಲೇಟ್ ನೋಡಿದೆ, ಆದ್ರೆ ನಂಬರ್ ಪ್ಲೇಟಿಗೆ ಬ್ಲಾಕ್ ಸ್ಟಿಕ್ಕರ್ ಅಂಟಿಸಿದ್ರು.
ಹಾಂ. ಹ್ಞೂ ಹ್ಞೂ
ಆವಾಗಲೇ ನಾನು ಫೋಟೋ ತಗೊಳೋಣ ಅಂತ ಫೋನ್ ತಗೊಂಡೆ. ಅಷ್ಟರೊಳಗೆ ಚಾಕು ಹಿಡ್ಕೊಂಡು ಮತ್ತೆ ಹೊಡೆ ಬಂದ.
ಎಲ್ಲಿಂದ ಫಾಲೋಅಪ್ ಮಾಡಿದ್ದು ಅದೇನು?
ಫಾಲೋ ಮಾಡಿದ್ದು ಇಲ್ಲ, ಚನ್ನಗಿರಿ ಯಾವ ದೇವಸ್ಥಾನ ಅದು, ಕುಕ್ಕರ್ದಮ್ಮ ದೇವಸ್ಥಾನ ಐತಲ್ಲ, ಅಲ್ಲಿಂದ ಗಾಡಿ ಒಂದು ಸ್ವಲ್ಪ ಅದೇ ಗಾಡಿ ಸ್ಲೋ ಬರ್ತಿತ್ತು.
ದೇವಸ್ಥಾನ ಅಲ್ಲಿದ್ದ.
ನಮ್ಮ ಗಾಡಿ ಸೈಡ್ ಹೊಡ್ಕೊಂಡು ಹೋದ್ವಿ ನಾವು.
ನಮ್ಮ ಹಿಂದೆನೆ ಬರೋದದು.
ಸೈಡ್ ಹೊಡ್ಕೊಂಡು ಹೋದ್ವಿ. ಮುಂದೆ ಅವ್ರು ಎಲ್ಲಿಂದ ನಮಗೆ ಅಟ್ಯಾಕ್ ಮಾಡಿದ್ರು ಅಂದರೆ, ಜೋಳದಾಳು ಜೋಳದಾಳು ಚೆಕ್ ಪೋಸ್ಟ್ ಇದೆಯಲ್ಲ, ಅಲ್ಲಿಂದ ಅಲ್ಲೇ ಸ್ಲೋ ಆದ್ರು ಒಂದು ಸ್ವಲ್ಪ ಅವರು.
ಹ್ಞೂ ಹ್ಞೂ
ಸ್ಲೋ ಆದ್ಮೇಲೆ ಮತ್ತೆ ನಾವು ಮುಂದೆ ಹೋದ್ಮೇಲೆ ಮತ್ತೆ ಒಂದೇ ಸಲ ಅವರು ಸ್ಪೀಡಾಗಿ ಬಂದರು.
ಅವ್ರು ಸ್ಪೀಡಾಗಿ ಬಂದು ನಮಗೆ.
ನಮ್ಮ ಗಾಡಿ ಸ್ಲೋ ಮಾಡಿದ್ಮೇಲೆ ಈ ಕಡೆಯಿಂದ ಬಂದು ಗಾಡಿ ಅಡ್ಡ ಹಾಕಿ ಚಾಕು ತೋರಿಸಿ ದುಡ್ಡು ಕಸ್ಕೊಂಡು ಹೋದ್ರು.
ಎಲ್ಲರೂ ಮಾಸ್ಕ್ ಹಾಕಿದ್ರು?
ಇಲ್ಲ ಇಲ್ಲ, ಎಲ್ಲರೂ ಹಾಕಿ
ಅದ್ರಲ್ಲಿ ನಮ್ಮ ಕಡೆ ಬಂದ ನನಗೆ ಗೊತ್ತಿಲ್ಲ, ಅವನೊಬ್ಬ ನನ್ನ ಕಡೆ ಬಂದವನೊಬ್ಬ ಮಾಸ್ಕ್ ಹಾಕಿದ್ದ.
ಒಂದು ಮೂವರು ಹಾಕಿದ್ರು, ಇದ್ದರೆಲ್ಲ ಹಾಕಿದ್ದಿಲ್ಲ.
ನಾನು ಕೆಳಗೆ ಇಳ್ದು ಹೋದೆ. ನಾನು ಹಂಗಾದ್ರು ಕೆಳಗೆ ಇಳಿದು ಎತ್ಲಾಗ ಹಿಂದೆ ಹೋದ್ಮೇಲೆ ಅಲ್ಲಿ ನಮ್ಮ ಅಣ್ಣನ ಹತ್ರ ಹೋಗೋಣ ಅಂತ ಮತ್ತೆ ಹೋಗ್ತಿದ್ದೆ.
ಹ್ಞೂ
ಹೋಗ್ಬೇಕಾದ್ರೆ ಇನ್ನೊಬ್ಬ ಮತ್ತೆ ಚಾಕು ಹಿಡ್ಕೊಂಡು ಮತ್ತೆ ನನ್ನ ಕಡೆ ಹೊಡೆ ಬಂದ.
ಚಾಕು ಅಷ್ಟೇ ಕೈಯಲ್ಲಿ ಬೇರೆ?
ಚಾಕು ಚಾಕು ಎಲ್ಲರ ಹತ್ರನೂ ಚಾಕು ಇದೆ.
ಇಲ್ಲ, ಚಾಕು ಚಾಕು ಎಲ್ಲರ ಕೈಗೂ ಚಾಕು.
ಎಷ್ಟು ಜನ ಇದ್ರು ಅವರು?
ಅವರೊಂದು ಏಳೆಂಟು ಜನ ಇದ್ರು.
ಹ್ಞೂ ನೀವು?
ನಾವು ಐದು ಜನ.
ನಾವು ಐದು ಜನ.
ದುಡ್ಡು ತೆಗೆದು ಕೊಟ್ರ ಅಥವಾ ಅವ್ರಿಗೆ?
ನಾವು ತೆಗೆದು ಕೊಟ್ಟಿಲ್ಲ, ಅವರೇ ತಗೊಂಡು ಹೋದ್ರು.
ಇಲ್ಲ ಇಲ್ಲ, ಅವರೇ ತಗೊಂಡು ಹೋದ್ರು.
ಅವರೇ ತಗೊಂಡು.
ಹೆಂಗ್ ಗೊತ್ತಾಯ್ತು? ನೀವು ಎಲ್ಲಿ ಇಟ್ಟಿದ್ರಿ ದುಡ್ಡು?
ಅದು ಸೀಟ್ ಕೆಳಗೆ, ಗಾಡಿ ಡ್ರೈವರ್ ಡ್ರೈವಿಂಗ್ ಸೀಟ್ ಇಟ್ಟಿದ್ವಿ.
ಸೀಟ್ ಕೆಳಗಿಟ್ಟು.
ಹ್ಮ್.
ಅವರು ಅದು ನಮಗೆ ಗೊತ್ತಿಲ್ಲ, ದುಡ್ಡು ತಗೊಂಡೋಗಿದ್ದು ಅದು ನಮಗೆ ಗೊತ್ತಿಲ್ಲ.
ಅದು ನಮ್ಮ ಅಣ್ಣನ ದಬ್ಬಿ ಆ ಕಡೆ ಇದ್ದ ದಬ್ಬಿ ತಗೊಂಡು ಹೋದ್ರು.
ದುಡ್ಡು ತೊಗೊಂಡು ನಿಮ್ಮ ಅಣ್ಣ ನಿಮ್ಮ ಗಾಡಿದ
ಮೊಬೈಲು ಮತ್ತು ಗಾಡಿ ಕೀ.
ಮೊಬೈಲು, ಗಾಡಿ ಕೀ ತಗೊಂಡು ದುಡ್ಡು ತಗೊಂಡು ಹೋದ್ವಿ.
ಬ್ರೋಕರ್ ನಿಮ್ಮ ಜೊತೆಗೆ ಇದ್ನ ಅವನು?
ಹ್ಞೂ, ಬ್ರೋಕರ್ ನಮ್ಮ ಜೊತೆಗೆ.
ಹಾಂ, ಬ್ರೋಕರ್ ನಮ್ಮ ಜೊತೆಲೆ. ಬ್ರೋಕರ್ ಇಳ್ದು ಹೊಡೆಯೋದ ಹಿಂದೆ.
ಕೊಡೋದು ನಾನು
ಓಡೋದ್ನ?
ಇದಾನೆ, ಇಲ್ಲೇ ಇದ್ದಾನೆ, ಹಾಸ್ಪಿಟಲ್ ಇಲ್ಲೇ ಇದ್ದಾನೆ, ಸ್ಟೇಷನಲ್ಲಿ ಇದ್ದಾನೆ.
ಅವ್ನಿಗೆ ಬಂದು ಹೌದಾ?
ಬ್ರೋಕರ್ ಹಿಂದೆ ಇಳಿದು ಹಿಂದೆ ಹೊಡೆಯೋದ. ನಾನು ಅವ್ನು ನೋಡಿ ಯಾಕೆ ಹಿಂಗೆ ಹೋಗ್ತಾನೆ ಅಂತ ನಾನು ನೋಡಿ ಬಗ್ ನೋಡಿದೆ. ಅವಾಗ ಅವ್ರು ಚಾಕು ಹಿಡ್ಕೊಂಡಿದ್ರು.
ಅವಾಗ
ಅವಾಗ ನನ್ನ ನೋಡಿದ ತಕ್ಷಣ ಅವ್ರು ಹಿಂದ್ಗಡೆ ಬಂದರು.
ಅವನಿಗೇನು ಮಾಡಲಿಲ್ಲ, ಬ್ರೋಕರ್ಗೇನು ಮಾಡಲಿಲ್ಲ?
ಅವನಿಗೆ ಅವನು ಹಿಂದೆ ಹೊಡೆಯೋದ.
ಅವನಿಗೂ ಚಾಕು ಇಟ್ಟಿದ್ರು, ಅವ್ನು ತಪ್ಪಿಸ್ಕೊಂಡು ಬಂದ ಈ ಕಡೆ.
ಅವನು ಚಾಕು ಇಟ್ಟಿದ್ರು ಅವನಿಗೆ ಒಟ್ಟಿಗೆ. ಅವನು ತಪ್ಪಿಸ್ಕೊಂಡು ಹೊಡೆಯೋದ.
ಅವನು ಎಲ್ಲಿ ಅವನು ಬ್ರೋಕರ್ ಅವನು?
ಒಳಗಿದ್ದಾನೆ.
ಅಲ್ಲ, ಯಾವ ಊರು ಅವನು?
ಇಲ್ಲೇ ಚನ್ನಗಿರಿ.
ಇದೇ.
ಅಜಯ್.